ಅಷ್ಟೇ.
ಇಪ್ಪತ್ತು ವರ್ಷದಿಂದ ಪುಟ್ಟಣ್ಣ ಈ ವಿಷಯ ಕೇಳ್ತಾನೆ ಇದ್ದಾನೆ, ಅಟ್ಲೀಸ್ಟ್ ಕಂಡುಬಿಡದೆ ಇದೆ ಸರ್ಕಾರ.
ಪುಟ್ಟಣ್ಣ, ಸಭಾಪತಿಗಳೇನ್ ವಿರುದ್ಧ ಇದ್ದೀರಾ? ಏನ್ ಸಿ- ಪೂರ್ತಿ ಓಕೆ ಅಂದಂಗ್ ಮಾಡ್ಕೊಳ್ತಾ ಇದ್ದೀರಾ?
ಇಲ್ಲ ಇಲ್ಲ, ನಮ್ ಪರ ಇರ್ಲಿ ಅಂತ ಸರ್, ನಮ್ ಪರ ಮಾತಾಡ್ಲಿ ಅಂತ.
ಅಲ್ಲ, ಅವ್ರ ವಿರೋಧ ಇಲ್ಲಲ್ಲ.
ಏನೋ ಒಂದ್ ಮೇಲ್ಕುಂದ ಈಗ ಸಚಿವರೇನೋ ನಮ್ ಪರ ಅವ್ರೆ, ಅಲ್ಲೂ ನಮ್ ಪರ ಆಗ್ಬಿಟ್ರೆ ಏನೋ ನಮ್ ಟೀಚರ್ಗಳಿಗೆ ಒಂದ್ ಬಡ್ತಿ ತೆಗೆದುಕೊಂಡದಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಬಿಟ್ರೆ ಇನ್ನೇನಿಲ್ಲ.
ಶಿಕ್ಷಕರದ್ದು ಏನೇ ಬಂದ್ರು ಕೂಡ ಅವ್ರು ಯಾವತ್ತೂ ವಿರೋಧ ಇಲ್ಲ.
ದಯಮಾಡಿ ನಿಮ್ ಮುಖಾಂತರ ನಾನು ಮನವಿ ಮಾಡ್ತೀನಿ ಸಚಿವರಲ್ಲಿ, ದಯವಿಟ್ಟು ಇದನ್ನ ಈ ಸಮಸ್ಯೆನ ಬಗೆಹರಿಸ್ಕೊಳ್ಳಿ, ಅವ್ರಿಗೆ ಅನುಕೂಲ ಮಾಡಿ.
ಸಚಿವರು.
ಮಾನ್ಯ ಅಧ್ಯಕ್ಷ.
ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.
ಸಂಕನೂರ ಸಂಕನೂರವರು ಎಸ್ ಎಲ್ ಭೋಜೇಗೌಡ ಪುಟ್ಟಣ್ಣ ಫಿಲ್ಮ್.
ಸರ್, ನಮ್ದೊಂದು.
ಸಂಕನೂರವರು.
ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದಗಳು. ಶಿಕ್ಷಣ ಇಲಾಖೆಯೊಳಗೆ ಅಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತರಂಗ ಈ ರೀತಿ ಟೈಮ್ ಬಾಂಡ್ ಪ್ರಮೋಷನ್ ಪಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ರೆ ಏನಾಗ್ಲಿಕ್ಕತ್ತದಪ್ಪ ಅಂದ್ರೆ, ಇಲ್ಲಿ ಈ ಪದೋನ್ನತಿ ಹೊಂದಿದಂಥ ಶಿಕ್ಷಕರು ಪ್ರೈಮರಿಲಿಂದ ಸೆಕೆಂಡ್ರಿ ಪ್ರಮೋಷನ್ ಆಗ್ತಾರೆ, ಸೆಕೆಂಡ್ರಿಯಿಂದ ಪಿ ಯು ಪ್ರಮೋಷನ್ ಆಗ್ತಾರೆ. ಈಗ ಈಗ ಬಡ್ತಿ ಏನು ಅಂತಾರಲ್ಲ, ಬಡ್ತಿ ಹೊಂದಿದಂಥ ಶಿಕ್ಷಕರಿಗೆ ಇವೇನು ಟೈಮ್ ಬಾಂಡ್ ಪ್ರಮೋಷನ್ಸ್ ಅದಾವ, ಇದನ್ನ ತಗೊಂಡು ತೆಗೆದುಕೊಳ್ಳೋದ್ರೊಳಗೆ ಬಹಳ ತೊಂದರೆ ಆಗ್ಲಿಕ್ಕತ್ತದ.
ನೆಕ್ಸ್ಟ್ ನಿಮ್ದು, ನೆಕ್ಸ್ಟ್ ನಿಮ್ದು.
ಯಾವ ರೀತಿ ತೊಂದರೆ ಅಪ್ಪ ಅಂತಂದ್ರೆ, ಅವ್ರದ್ದು ವೇತನ ಸೂಕ್ತವಾದಂಥ ವೇತನ ಅವ್ರಿಗೆ ಪಡಿಲಿಕ್ಕೆ ಆಗುದಿಲ್ಲ. ಸಾಮಾನ್ಯವಾಗಿ ನಮ್ಮ ನಂಬಿಕೆ ಏನಪ್ಪ ಅಂದ್ರೆ, ವಿಶ್ವಾಸ ಏನ ಅದಂದ್ರೆ, ಪ್ರಮೋಷನ್ ಆತಪ್ಪ ಅಂದ್ರೆ ನಮ್ಮ ವೇತನ ಹೆಚ್ಚಾಗ್ತದಂತ. ಆದ್ರೆ ವಸ್ತುಸ್ಥಿತಿ ಇಲ್ಲಿ ನಿಜ ಏನೈತಪ್ಪ ಅಂದ್ರೆ, ಪ್ರಮೋಷನ್ ಆದ್ರೆ ಪಗಾರ ಜಾಸ್ತಿ ಆಗೋದಿಲ್ಲ, ಪಗಾರ ಕಡಿಮೆ ಆಗ್ತದೆ. ಈ ಈ ರೀತಿಯನ್ನೇ ಆಗ್ತದೆ ಇದು. ನಿಮ್ಗೆ ಉದಾಹರಣೆ ಕೊಟ್ಟು ಹೇಳ್ತೇನೆ.
ಇದು ಇದನ್ನು ಇದಕ್ಕೆ ಕೇಳು, ಇದಕ್ಕೆ ಯಾರು ಉತ್ತರ ಕೊಡ್ತೀರಿ?
ಪ್ರೈಮರಿ ಸ್ಕೂಲ್ಗೆ ಒಬ್ರು ಇಬ್ರು teachers at a time appointment ಆಗ್ತಾರ, ಎ ಅಂಡ್ ಬಿ ಅಂತ ಅಪಾಯಿಂಟ್ಮೆಂಟ್ ಆಗ್ತಾರ. ಅವನು ಸಿ ಎ ಎದು ಸೀನಿಯಾರಿಟಿ ಇರ್ತದ, ಒಂಬತ್ತು ವರ್ಷಕ್ಕೆ ಹೈಸ್ಕೂಲಿಗೆ ಪ್ರಮೋಷನ್ ತೊಗೊಂತಾರ.
ಇದು ಬಂದಿಲ್ಲ.
ಪ್ರೈಮರಿ ಒಳಗೆ ಹತ್ತಿದ್ರ ಟೈಮ್ ಬಾಂಡ್ ತೊಗೊಂಡ್ಬಿಡ್ತಿದ್ದಾವ, ಆದ್ರೆ ಪ್ರಮೋಷನ್ ಬಂದ್ಬಿಡ್ತೈತೆ ಅವಾಗ ಸೀನಿಯಾರಿಟಿ ಮ್ಯಾಗ. ಒಂಬತ್ತು ವರ್ಷಕ್ಕೆ ಹೈಸ್ಕೂಲಿಗೆ ಪ್ರಮೋಷನ್ ತೊಗೊಂತಾರ. ತೊಗೊಂಡ್ಮ್ಯಾಗ ಹೈಸ್ಕೂಲ್ನಾಗ ಅವ್ರು ಟೈಮ್ ಬಾಂಡ್ ತೊಗೋಬೇಕಾದ್ರೆ ಮತ್ತೆ ಹತ್ತು ವರ್ಷ ಕಾಯ್ಬೇಕು. ಅಂದ್ರೆ ಹತ್ತೊಂಬತ್ತು ವರ್ಷಕ್ಕೆ ಅವ ಟೈಮ್ ಬಾಂಡ್ ತೊಗೋಬೇಕಾಗ್ತದ. ಅವನು ಫ್ರೆಂಡ್ ಇರ್ತಾನಲ್ಲ ಬಿ, ಅವ್ನ್ ಪ್ರಮೋಷನ್ ಸಿಕ್ಕಿರೋದಿಲ್ಲ, ಆ ಪ್ರೈಮರಿ ಒಳಗೆ ಇರ್ತಾನವ. ಆ ಪ್ರೈಮರಿಗೆ ಇದ್ದಾವ ಹತ್ತು ತಗೊಂತಾನೆ, ಹದಿನೈದು ತಗೊಂತಾನೆ, ಹತ್ತು ಹದಿನೈದು ತಗೊಂತಾನೆ ಪ್ರೈಮರಿಗೆ ಇದ್ದಾವ. ಹೈಸ್ಕೂಲ್ ಪ್ರಮೋಟ್ ಆದವ ಹತ್ತುನು ಸಿಗುದಿಲ್ಲ, ಹದಿನೈದು ಸಿಗುದಿಲ್ಲ. ಹತ್ತೊಂಬತ್ತು ವರ್ಷ ತಡಿಬೇಕಾಗ್ತದ. ಹತ್ತೊಂಬತ್ತು ವರ್ಷ ಆದ ನಂತರ ಅವ್ರಿಗೆ ಹತ್ತು ವರ್ಷದ ಪ್ರಮೋಷನ್ ಸಿಗ್ತದೆ ಸರ್. ಇದು ಆಗ್ತಕ್ಕಂಥ ಅನ್ಯಾಯ ಸರ್. ಈ ವಿಷಯ ಕುರಿತು ಸುಮಾರು ಸಲ ನಾವು ಸದನದೊಳಗೆ ಪ್ರಸ್ತಾಪ ಮಾಡಿ ಸರ್. ನನಗೆ ನೆನಪಿರಾಗ ಕಿಮ್ಮನೆ ರತ್ನಾಕರ ಸಚಿವರಿದ್ರು. ಅವತ್ತಿಂದ ಪ್ರತಿ ಸದನದೊಳಗ ಪ್ರಮೋಷನ್ ಪಡೆದವ್ರಿಗೆ ಅನ್ಯಾಯ ಆಗ್ತದ, ವೇತನದೊಳಗೆ ಕಡಿಮೆ ಆಗ್ತದ. ಈಗ ಎಲ್ಲಿ ಮಟ್ಟ ಬಂದ್ಬಿಟ್ಟ ಸಭಾಪತಿ ಅಂದ್ರ ಪ್ರಮೋಷನ್ ಅಂದ್ರೆ ಒಲ್ಲೆ ಅಂತಾರ. ಪ್ರಮೋಷನ್ ತಗೊಂಡ ಪಗಾರನ ಕಡಿಮೆ ಆಗುತ್ತಂದ್ರ ಯಾಕೆ ತಗೋಬೇಕು ನಾವು? ಈ ರೀತಿ ಅನ್ಯಾಯ ಆಗ್ತದೆ ಸರ್. ಇದನ್ನ ಸರಿಪಡಿಸ್ಬೇಕು. ಮತ್ತೆ ಸರಿಪಡಿಸ್ಲಿಕ್ಕೆ ಎರಡೇ ಎರಡು ಮಾರ್ಗ ಅದ ಸರ್. ಒಂದೇ ಒಂದು ಮಾರ್ಗ ಅಂದ್ರೆ ಜೀವೋದೊಳಗ ತಿದ್ದುಪಡಿ ತರ್ಬೇಕು, ಇರ್ಲಿಲ್ಲಪ್ಪ ಅಂದ್ರೆ ಕೆ ಸಿ ಎಸ್ ಆರ್ ತಿದ್ದುಪಡಿ ತರ್ಬೇಕು. ಇವೆರಡು ತಿದ್ದುಪಡಿ ತಂದ್ರಪ್ಪ ಅಂದ್ರೆ ಖಂಡಿತವಾಗಿ ಇವ್ರ ಶಿಕ್ಷಕರಿಗೆ ನ್ಯಾಯ ಒದಗಿಸ್ಲಿಕ್ಕೆ ಸಾಧ್ಯದ. ಆಮೇಲೆ ಆರನೇ ವೇತನ ಆಯೋಗದೊಳಗೆ ಆರನೇ ವೇತನ ಆಯೋಗದೊಳಗೆ ಇದ್ರ ಈ ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ ಅವರು ಹೇಳಿದಾರೆ. ಸೊ ಇಷ್ಟೆಲ್ಲ ಇರುವಾಗ ದಯವಿಟ್ಟು ಈ ಬಹಳ ವರ್ಷ ಆಯ್ತು, ಬಹಳ ವರ್ಷದಿಂದ ಶಿಕ್ಷಕರು ಇದನ್ನ ಬೇಡಿಕೆ ಇಟ್ಕೊಂತ ಬಂದಾರ. ಎಲ್ಲಾ ಸಲ ನಾವು ಸದನದ ಪ್ರಸ್ತಾಪ ಮಾಡಿದ್ವಾಗ ಎಲ್ಲಾ ಶಿಕ್ಷಣ ಸಚಿವರು ಏ ತಪ್ಪಾತಲ್ಲ, ಇದು ಅನ್ಯಾಯ ಆಗ್ತದಲ್ಲ, ಪ್ರಮೋಷನ್ ಆದ್ಮೇಲೆ ಪಗಾರ ಜಾಸ್ತಿ ಆಗ್ಬೇಕು, ಏ ಜಾಸ್ತಿ ಆಗ್ಬೇಕು, ಇದು ಹೆಂಗ್ ಕಡಿಮೆ ಆಗ್ತದ, ಅನ್ಯಾಯ ಆಗೋದನ್ನ ಎಲ್ಲರೂ ಒಪ್ಕೋತೀರಿ.
ಆತ್ ಸಂಕನೂರ್ ರೇ ಸಂಕನೂರ್ ಬಿಡಿ, ಬೇರೆಯವ್ರ ಕೇಳ್ತ ಆಮೇಲೆ. ನಮಸ್ತೆ ನಮಸ್ತೆ.
ನಾನೇ
ಸರಿ ಕೂಡಿ ಆಮೇಲೆ
ಆದ್ರೆ ಒಬ್ರು ಸಚಿವರು ಕೂಡ ಇದನ್ನ ಸರಿಪಡಿಸ್ಲಿಕ್ಕೆ ಮುಂದ್ ಬಂದಿಲ್ಲ.
ಸರ್, ನಾನೇ ಸೈನ್ ಮಾಡಿದ್ದು,
ದಯವಿಟ್ಟು ಒಂದು ಸರಿಪಡಿಸ್ಬೇಕು ಸರ್.
ಆಯ್ತು, ಕರಿತೀನಿ, ಕುತ್ಕೊಳ್ಳಿ.
ಕರ್ದಿಲ್ಲ.
ಕರಿ, ಅವ್ರು ಮುಗಿಲಿ, ಕರಿತೀನಿ. ಅವರು ಸಹಿ ಐತಿ, ಸುಮ್ ಕುತ್ಕೊಳಕ್ ಆಗೋದಿಲ್ಲ.
ಮಾನ್ಯ ಅಧ್ಯಕ್ಷರೇ, ಶಿಕ್ಷಣ ಇಲಾಖೆಯಲ್ಲಿ ಈ ಶಿಕ್ಷಕರ ಸಂಖ್ಯೆ ಬಹಳ ದೊಡ್ಡ ನಂಬರ್ ಇರೋದ್ರಿಂದ
ಭೋಜೇಗೌಡ, ನೀ ಎಲ್ಲದಕ್ಕೂ ಎದ್ದಿರ್ತೀಯ, ಅವ್ರು ಎದ್ದಿರೋದಿಲ್ಲ ಕಡಿಮೆ, ಅದಕ್ಕೆ ಅವ್ರ ಮೊದಲು ಕರೆದು ಆಮೇಲೆ ನೀನು ಕರಿತೀನಿ.
ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕರಿಗೆ ಅವಕಾಶ ಬಹಳ ಬಹಳ ಬಾರಿ ಸಿಗೋದಿಲ್ಲ. ಅವರಿಗೆ ತಮ್ಮ ಎಂಟೈರ್ ಸರ್ವಿಸಲ್ಲಿ ಒಂದು ಸರ್ತಿ ಸಿಗುತ್ತೆ, ಎರಡು ಸರ್ತಿ ಸಿಗೋದು ಪ್ರಶ್ನೆನೇ ಬರಲ್ಲ. ಆ ಕಾರಣದಿಂದ ಬೇರೆ ಬೇರೆ ಇಲಾಖೆಯಲ್ಲಿ ನನ್ಗೆ ಗೊತ್ತು, ಎಫ್ ಡಿ ಎ ಆಗಿ ಜಾಯಿನ್ ಆದವರು ಸರ್, ಅವ್ರು ಸೆಕ್ರೆಟರಿ ಆಗಿ ರಿಟೈರ್ ಆಗಿದ್ದಾರೆ, ಎಫ್ ಡಿ ಆಗಿ ಜಾಯ್ನ್ ಆದವರು. ಅಂದರೆ ಸಾಕಷ್ಟು ಪ್ರಮೋಷನ್ ಸಿಗ್ತದೆ. ಇಲ್ಲಿ ಪ್ರಮೋಷನ್ ಅವಕಾಶ ಇಲ್ಲ. ಆ ಕಾರಣಕ್ಕಾಗಿ ಅವರು ಬಡ್ತಿ ಹೊಂದಿದಂಥ ಶಿಕ್ಷಕ ಬಡ್ತಿ ಹೊಂದಿದಂಥ ಶಿಕ್ಷಕ ಅವ್ನ ಪ್ರಮೋಷನ್ ತೆಗೆದುಕೊಂಡು ಆದಮೇಲೆ ಅವನಿಗೆ ಬರೋದು ಒಂದೇ ಒಂದು ಇನ್ಕ್ರಿಮೆಂಟ್. ಅವನ ಜೊತೆಗೆ ಸೇರಿದ ಇನ್ನೊಬ್ಬ ವ್ಯಕ್ತಿ ಅವನು ಇವನ್ಗಿಂತಲೂ ಹೆಚ್ಚಿಗೆ ಸಂಬಳ ತಗೊಳ್ತಾನೆ. ಒಂದು ಉದಾಹರಣೆ ಇತ್ತು, ಆ ಒಬ್ಬನಿಗೆ ಮೂವತ್ತು ಸಾವಿರ ಮ್ಯಾಲ ಸಂಬಳ ಇದ್ರೆ ಇವನಿಗೆ ಇಪ್ಪತ್ತೇಳುವರೆ ಅಷ್ಟೇ ಅಲ್ಲೇ ಉಳಿತಾನೆ. ಏನ್ರಿ ನೀವು ಪ್ರಮೋಷನ್ ಅಲ್ಲಿ ಏನಾಗೈತೆ ಮಾನ್ಯ ಅಧ್ಯಕ್ಷ, husband he has taken promotion, ಅವ್ನು ಪ್ರಮೋಷನ್ ತಗೊಂಡು ಬಡ್ತಿ ಹೈಸ್ಕೂಲಿಗೆ ಹೋಗಿದ್ದಾನ, ಎಲ್ಲ ಹಂತದಲ್ಲಿ ಸಮಸ್ಯೆ ಇದೆ. ಹೆಂಡತಿ ಅಂತಾಳೆ, ಏನಪ್ಪ ನಿನ್ನ ಸಂಬಳ ನನ್ಕಿಂತ ಕಡಿಮೆ ಐತಲ್ಲ ಅಂತ ಹೆಂಡ್ತಿ ಹೇಳ್ತಾಳೆ. ಇದು ಬಹಳ ಆತಂಕ ಆಗಿದೆ ಒಂದು ಕುಟುಂಬದಲ್ಲಿ. ಈ ಈ ಕಾರಣದಿಂದ ಇದು ಸಮಸ್ಯೆ ಮಾನ್ಯ ಅಧ್ಯಕ್ಷರೇ. ಎರಡು ಸಾವಿರ ಎರಡರಲ್ಲಿ ಒಂದು ತಿದ್ದುಪಡಿ ತಂದು ಎರಡು ಸಾವಿರ ಹನ್ನೆರಡರಲ್ಲಿ ಒಂದು ತಿದ್ದುಪಡಿ ತಂದಿದ್ದಾರೆ. ಇವೆರಡೂ ತಿದ್ದುಪಡಿ ತರೋದ್ರಿಂದ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಹದಿನೈದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ತೆಗೆದುಕೊಂಡಾದ್ಮೇಲೆ ಅವನಿಗೆ ಇನ್ನೊಂದು ಪ್ರಮೋಷನ್ ಸಿಗೋದೇ ಇಲ್ಲ. ಮತ್ತು ಇವೆಲ್ಲ ತಿದ್ದುಪಡಿದಿಂದ ಸಮಸ್ಯೆ ಏನಾಗಿದೆ, ಅವರಿಗೆ ಕೊಡಕೂಡದು ಅಂತಂದೊಂದು ರೂಲ್ ಇದೆ, the time bound should not be given ಅಂತ ಹತ್ತೊಂಬತ್ತು ಐದು ಎರಡು ಸಾವಿರ ಎರಡರಲ್ಲಿ ಒಂದು ಆದೇಶ ಹೊರಡಿಸಿದ್ದಾರೆ, ಹದಿನಾಲ್ಕು ಆರು ಎರಡು ಸಾವಿರ ಹನ್ನೆರಡರಲ್ಲಿ ಒಂದು ಆದೇಶ ಹೊರಡಿಸಿದ್ದಾರೆ. ಈ ಆದೇಶ ವಿಡ್ರಾ ಮಾಡಬೇಕು ಮಾನ್ಯ ಅಧ್ಯಕ್ಷರೇ. ಮತ್ತು ಬಹಳ ಮುಖ್ಯವಾಗಿ ಇದು ಬಹಳ ರಿಲೆವೆಂಟ್, ಇದು ಬಹಳ ಸಮಂಜಸವಾಗಿದೆ ಅಲ್ಲ, ಪ್ರಮೋಷನ್ ಪಡೆದ್ರೂ ಕೂಡ ಸಂಬಳ ಕಡಿಮೆ ಬರುತ್ತೆ ಅಂತ ನಂದು ಇದು ಆರನೇ ವೇತನ ಆಯೋಗದವರು ಸುಧಾಕರ್, ಬಹುಶಃ ಸುಧಾಕರ್ ಅವಲ್ಲ, ಅವರ ಸಮಿತಿ ಚೇರ್ಮನ್ ಆಗಿದ್ರು, who was also the finance secretary. ಅವರು ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ, ಇದು ಯಾಕೋ ಇದು ಸರಿ ಇಲ್ಲ, ಪ್ರಮೋಷನ್ ಆದ್ಮೇಲೆ ಕನಿಷ್ಠ ಪಕ್ಷ ಅವ್ರಿಗಿಂತಲೂ ಒಂದು ಸ್ವಲ್ಪನೇ ಸಂಬಳ ಹೆಚ್ಚಿಗೆ ಸಿಗ್ಬೇಕಂತ. ಆರನೇ ಆರನೇ ವೇತನ ಆಯೋಗದಲ್ಲಿ ಎರಡನೇ ವಾಲ್ಯೂಮಲ್ಲಿ ಇದನ್ನ ಪಾಯಿಂಟ್ ಔಟ್ ಮಾಡಿದ್ದಾರೆ. ಪಾಯಿಂಟ್ ಔಟ್ ಮಾಡಿದ ಮೇಲೆ ಯಾಕೇನೋ ಗೊತ್ತಿಲ್ಲ, ಆ ಫೈನಾನ್ಸ್ ಡಿಪಾರ್ಟ್ಮೆಂಟ್ದವ್ರು ಏನು ತಪ್ಪನ್ನ ಮಾಡಿದ್ದಾರೆ ಅಂತಂದ್ರೆ, ಅದನ್ನ ಇಂಪ್ಲಿಮೆಂಟ್ ಮಾಡೋ ಬದಲಾಗಿ ಸ್ಟೆಪ್ ಅಪ್ ಸಮಸ್ಯೆ ತಮ್ಗೆ ಚೆನ್ನಾಗಿ ಗೊತ್ತು ಮಾನ್ಯ ಅಧ್ಯಕ್ಷರೇ, ಸ್ಟೆಪ್ ಅಪ್ ಸಮಸ್ಯೆನ ಉಲ್ಲೇಖ ಮಾಡಿ ಇದನ್ನ ರ- ಅದನ್ನ ತಿರಸ್ಕಾರ ಮಾಡಿದ್ದಾರೆ, which is wrong.
ಒಂದು ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ. ನಮಸ್ತೆ. ಏ ನಮಸ್ತೆ, ಒಂದು ನಿಮಿಷ.
ಒಂದೇ ಹೇಳಿ ಸರ್.
ನೈನ್ಟೀನ್ ಏಯ್ಟಿ ಫೈವ್ದಾಗ ಬಿ ರಾಚಯ್ಯ ಅವರು ಎಜುಕೇಶನ್ ಮಿನಿಸ್ಟರ್ ಇದ್ದರು.
ಹಾ
ಅವಾಗ ಯಾವುದೇ ಪರಿಸ್ಥಿತಿಯಲ್ಲಿ ಸೀನಿಯರ್ ಇದ್ದವಂಕ ಜೂನಿಯರ್ಗಿಂತ ಹೆಚ್ಚಿಗೆ ಪಗಾರ ಇರಬಾರ್ದು, ಅದನ್ನು ಸ್ಟೆಪ್ ಅಪ್ ಕೊಟ್ಟು ಮಾಡ್ಬೇಕಂತ ಅವತ್ತೊಂದು ಆರ್ಡರ್ ಐತಿ ಏಯ್ಟಿ ಫೈವ್ ತೆಗೆದು ನೋಡ್ರಿ.
ಅದು ಅದು ಏನದಲ್ಲ, ಅದು ಸಾರಿ ಅಧ್ಯಕ್ಷರೇ, ಅಲ್ಲಿ ಸ್ಟೆಪ್ ಅಪ್ ಸಮಸ್ಯೆನೇ ಬೇರೆ, ಈ ಸಮಸ್ಯೆನೇ ಬೇರೆ. ಸ್ಟೆಪ್ ಅಪ್ ಅಲ್ಲಿ ಏನಾಗುತ್ತೆ, ಅದೇ ವರ್ಷದಲ್ಲಿ ಸೇರಿದವರು ಕೆಲವರು ಆಮೇಲೆ ಸೇರಿರ್ತಾರೆ, ಅವನಿಗೆ ಹೆಚ್ಚಿಗೆ ಸಂಬಳ ಬರುತ್ತೆ.
ಇದೊಂದು ಬರ್ತದೆ.
ಯಾಕಂದ್ರೆ ಆ ಇನ್ಕ್ರಿಮೆಂಟ್ ಯಾವಾಗ ಇಂಪ್ಲಿಮೆಂಟ್ ಮಾಡ್ತಾರೆ ಅದರ ಬಗ್ಗೆ ಅವಲಂಬನೆ ಆಗುತ್ತೆ. ಅದ್ರ ಇದು ಆ ವಿಷಯನೇ ಅಲ್ಲ, ಇದು ವಿಷಯನೇ ಬೇರೆ ಇದೆ. ಸೇವೆಗೆ ಸೇರಿದ ದಿನಾಂಕದಿಂದ ಉದಾಹರಣೆಗಾಗಿ ಪ್ರೈಮರಿಯಿಂದ ಎಚ್ ಎಂ ಆಗ್ತಾನೆ, ಅವನಿಗೂ ಈ ತೊಂದರೆ. ಹೈಸ್ ಪ್ರೈಮರಿದಿಂದ ಹೈಸ್ಕೂಲ್ಗೆ ಬರ್ತಾನೆ, ಅವನಿಗೂ ಈ ತೊಂದರೆ. ಹೈಸ್ಕೂಲ್ದಿಂದ ಎಚ್ ಎಂ ಆದಲ್ಲಿ ತೊಂದರೆ, ಹೈಸ್ಕೂಲ್ದಿಂದ ಪಿ ಯುಗೆ ಹೋದಲ್ಲಿ ಈ ತೊಂದರೆ ಇದೆ. ಅದಕ್ಕೆ ಮಾನ್ಯ ಅಧ್ಯಕ್ಷರೇ, ಇದಕ್ಕೆ ಸೊಲ್ಯೂಷನ್ ಅಂತಂದ್ರೆ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಈಗ ಅದು ಬೇರ್ಪಡಿಸಿದ್ದಾರೆ, ಅದಕ್ಕೆ ಮೊದಲೇ ಸಾಲ್ವ್ ಮಾಡಿದ್ದಾರೆ. ಆರು ವರ್ಷ, ಹನ್ನೆರಡು ವರ್ಷ, ಹದಿನೆಂಟು ವರ್ಷ ಈ ರೀತಿಯಾಗಿ ಅವರೊಂದು ಸೊಲ್ಯೂಷನ್ ಕೊಟ್ಟಿದ್ದಾರೆ. ಆ ಟೈಮ್ ಬೌಂಡ್ ಇನ್ಕ್ರಿಮೆಂಟ್ ಕೊಡುವಂಥ ಒಂದು ಒಳ್ಳೆ ವಿಧಾನವನ್ನ, ಒಂದು ಮಾರ್ಗವನ್ನ ತೋರಿಸಿದ್ದಾರೆ. ನಾನು ವಿನಂತಿಯನ್ನೇ ಮಾಡ್ತೀನಿ ಮಾನ್ಯ ಸಚಿವರಿಗೆ, ದಯವಿಟ್ಟು ಅದನ್ನ ತಾವು ಗಣನೆಗೆ ತೆಗೆದುಕೊಂಡು ನಿಮ್ಮ ನಿಮ್ಮ ಯಾರ ರಿಪ್ರೆಸೆಂಟೇಟಿವ್ ಅಲ್ಲಿ ಕಳಿಸಿ ಅವ್ರು ಹೇಗೆ ಮಾಡಿದ್ದಾರೆ ಅಂತ ನೋಡಿಕೊಂಡು ಅಥವಾ ಪೇಪರ್ಸ್ಗಳನ್ನು ತರಿಸಿ ನೀವು ಅದನ್ನ ಇಂಪ್ಲಿಮೆಂಟ್ ಮಾಡ್ರಿ ಅಂತ ನಾನು ವಿನಂತಿ ಮಾಡ್ತೇನೆ.
ಭೋಜೇಗೌಡ್ರು.
ಸಭಾಧ್ಯಕ್ಷರೇ, ಇದರಲ್ಲಿ ಸಂಕನೂರು ನಮೋಶಿ ಅವರು ಹೇಳ್ದಂಗೆ ಹಲವಾರು ಬಾರಿ ಚರ್ಚೆ ಆಗಿದೆ. ಬೆಳಗಾವಿ ಅಧಿವೇಶನದಲ್ಲಿ ಮಾನ್ಯ ಸಚಿವರು ಪಾಪ ಖುದ್ದು ಅವರ ಅಧಿಕಾರಿಗಳಿಗೆ ಹೇಳಿದ್ರು, you find out the way ಅಂತ. ನೀವು ನಮ್ಮ ಅಧಿಕಾರಿಗಳು ಸಮರ್ಥರಲ್ವಾ, on which ground it is not feasible ಹೇಳ್ಬೇಕು ದಯವಿಟ್ಟು. ಇಲ್ಲ ಸುಮ್ಮನೆ ನಿಮಗೆ ಕೊಡಕ್ಕೆ ಬರೋದಿಲ್ಲ ಅಂತೇಳಿ ಒಂದು ಸರ್ಕ್ಯುಲರ್ ಮಾಡಿ ಕಳಿಸ್ಬಿಟ್ರೆ. ಆಲ್ವೇಸ್ ನೋಡಿ ಸರ್, ಇಲ್ಲಿ ನಮ್ಮ ಅಧಿಕಾರಿಗಳಿಂದ all the time I observe whenever they pass the letter, I am letter ಅಂತ ಹೇಳ್ತೀನಿ ನಾನು. Act is different, circular is different. Don't circu act the amount the circular to act as a act. ಹಾಂ, ಆಕ್ಟ್ ಆಕ್ಟ್ ಆಕ್ಟಿಗೆ ಇರ್ತಕ್ಕಂಥ ಬೆಲೆ ಆಕ್ಟಿಗಿದೆ. ಡೋ ವೈ ಸರ್ಕ್ಯುಲರ್ನ ಕಳಿಸ್ಬಿಟ್ಟು ಕಳಿಸ್ಕೊಟ್ಬಿಟ್ಟು ನೀವು ಇದನ್ನು ಇಂಪ್ಲಿಮೆಂಟ್ ಮಾಡಿ ಕೆಲಸ ಮಾಡಿ ಅಂತ ಹೇಳಿದ್ರೆ ನಮ್ಮವ್ರಿಗೆ ಏನು ಇದು ಅರ್ಥ? ಇವರೆಲ್ಲ ನಾವೇನು ಓದಲಿಲ್ಲ ಸ್ವಾಮಿ, ನೀವು I A S ಮಾಡಿದಿರಿ, ದೊಡ್ಡವರಿದ್ದೀರಿ, ಆದರೆ don't treat act and circular and the same manner. ಆಮೇಲೆ ಇದ್ರ ಜೊತೆಯಲ್ಲಿ ಇದರಲ್ಲಿ ಎಲ್ಲಿದೆ ನೋಡಿ, ಬಡ್ತಿ, ಪ್ರಮೋಷನ್, ಇನ್ಕ್ರಿಮೆಂಟು, ಆ ಕಾಲ ಕಾಲಕ್ಕೆ ಯಾವಾಗ ನಾನು ಅಪಾಯಿಂಟ್ when appoint ಆಗ್ತೀನಿ ಅವತ್ತಿನಿಂದ ಕೌಂಟ್ ಆಗುತ್ತೆ ಸರ್. ಈಗ ನಮ್ಮ I A S officers ಎಲ್ಲ I P S officers ಯಾವತ್ತು ಡಿ I G D G ಆಗಿ ರಿಟೈರ್ಡ್ ಆಗ್ತೀನಿ ಅಂತ I P S ಇವತ್ತೇ ಬರೆದಿಟ್ಟಿರ್ತಾರೆ, ಜ when join ಆದ ದಿವಸಲೇ. ಇವತ್ತು ಚೀಫ್ ಸೆಕ್ರೆಟರಿ ಆಗಿದ್ದಾರಲ್ಲ ನಮ್ಮವರು, ಅವ್ರು ಯಾವ ಚೀಫ್ ಸೆಕ್ರೆಟರಿಯಿಂದ ಒಂದು ಗಂಟೆನೂ ಆಚೆ ಈಚೆ ಇಲ್ದಂಗೆ ಅಲ್ಲಿ ಚೀಫ್ ಸೆಕ್ರೆಟರಿ ಆಗಿ ಕೂರ್ತಾರೆ. ಇವ್ರ ಜೀವನದಲ್ಲಿ ನಾಟ್ ಒಂದು ಒಂದೇ ಒಂದು ಪ್ರಮೋಷನ್ ಕೂಡ ಸಿಕ್ಕಲ್ಲ ಸರ್. ಇಲ್ಲಿ ನಮ್ಮ ರಾಜಣ್ಣವ್ರು ಕೂತಾರೆ, ಅವ್ರ ಬ್ಯಾಂಕಲ್ಲಿ ಡ್ರೈವರ್ ಆಗಿ ಕೆಲಸ, ಮ್ಯಾನೇಜರ್ ಆಗಿ ಕೆಲಸ ಮಾಡಿದ್ದಾನೆ ಒಂದು ಡಿಗ್ರಿ ಮಾಡಿದ ತಕ್ಷಣ ಅಂತ ಕ್ವಾಲಿಫೈ ಕ್ವಾಲಿಫೈಡ್ ಇಲ್ಲ ಕೇಳಿ ಬೇಕಾದ್ರೆ ಬೇಕಾದಷ್ಟು ಜನ. ಆ ಕ್ಲರ್ಕ್ ಆದವನು ಮ್ಯಾನೇಜರ್ ಆಗಿ ಹೋಗಿಲ್ವಾ? How many promotion you got in any department you take, in all the department? ಇದನ್ನ ಇವ್ರು ಒಬ್ಬರು ಮೂವತ್ತು ವರ್ಷ ನಲ್ವತ್ತು ವರ್ಷ ಸರ್ವಿಸ್ ಮಾಡ್ತಾರೆ ನಮ್ಮ ಶಿಕ್ಷಕರು, ಅವ್ರಿಗೊಂದು ಬಡ್ತಿ ಇಲ್ಲ, ಒಂದು ಇನ್ಕ್ರಿಮೆಂಟ್ ಇಲ್ಲ. ಪ್ರೈಮರಿ ಪ್ರೈಮರಿ ಟೀಚರ್ ನಾನು, ಇವರು ಮಿಡ್ಲ್ ಸ್ಕೂಲ್ ಟೀಚರು. ನಮಗೆ ಸಂಬಳದಲ್ಲಿ ವ್ಯತ್ಯಾಸ ಇಲ್ವಾ? ಏ ಸಂವಿಧಾನದಲ್ಲಿದೆ ಸಮಾನ ವೇತನ ಸಮಾನ ಕೆಲಸ ಅಂತ. ಇವ್ರ ಇವ್ರ ಕೆಲಸಕ್ಕೆ ಏನಿದೆ ಅದಕ್ಕೆ ಸಂಬಳ ಕೊಡಬೇಕು, ನನ್ನ ಕೆಲಸಕ್ಕೆ ಏನಿದೆ ಕೊಡಬೇಕು. ಇದು ವೆರಿ ಸಿಂಪಲ್. ಇದ್ರಲ್ಲಿ ಇದರಲ್ಲಿ ಏನಿದೆ ಇದರಲ್ಲಿ? ಅವ್ರು ಒಂದು ಗಂಟೆ ಕೂತ್ರೆ ನಮ್ಮ I A S ಅಧಿಕಾರಿಗಳು ಕಣ್ ತೆರೆದು ನೋಡಿ ಸ್ವಾಮಿ, ನೀವೆಲ್ಲ I A S ಮಾಡಿರೋದು ಎಲ್ಲ ಈ ಶಿಕ್ಷಕರಿಂದಲೇ, ದಯವಿಟ್ಟು ಅವ್ರಿಗೆ ಅನ್ಯಾಯ ಯಾಕೆ ಬಿಡಬಾರ್ದು.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಅವ್ರಿಗೆ ಕೇಳಬಾರ್ದು, ಈ ಕಡೆ ಮಾತಾಡ, ಅಧಿಕಾರಿಗೆ ಕೇಳಬಾರ್ದು, ಅವ್ರಿಗೆ ಹೇಳ್ಬಾರ್ದು, ಇಲ್ಲಿ ಹೇಳು ಅವ್ರಿಗೆ ಹೇಳು,
ಅಲ್ಲ ನಾ ಆಯ್ತು, ನಮ್ಮ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ. ನಾ ಅಲ್ಲ ಅವ್ರಿಗೆ ಕೇಳಿಸ್ಕೊಳ್ಳಿ ಸ್ವಲ್ಪ.
ಅವ್ರು ಕೇಳ್ತಾರ ಅವ್ರು. ನೀವು
ಆಯ್ತು, ದಯಮಾಡಿ ಸಭಾಧ್ಯಕ್ಷರೇ, ಇದು ಭಾಳ ಅವ್ರು ನೋವಿನಲ್ಲಿದ್ದಾರೆ ಅವರೆಲ್ಲ. ನಾನು ಹೇಳಿದೆ ಮೊನ್ನೆ ಎಲ್ಲ ಒಂದು ಸಭೆ ಸೇರಿದ್ರು ಇಲ್ಲಿ ಎಲ್ ಎಚ್ ಅಲ್ಲಿ, ತಮಗೂ ತಿಳಿಸಿ ಅವ್ರು ಸಭೆ ಮಾಡಿದ್ದಾರೆ. ಆಗ ಅವರೆಲ್ಲರೂ ಹೇಳಿದರು, ನಾವೆಲ್ಲ ಬೀದಿ ಬಂದು ಹೋರಾಟ ಮಾಡಬೇಕಾಗತ್ತೆ. ಏ ನೀವು ಯಾಕ್ರೆ ಆ ಶಾಲೆ ಬಿಟ್ಬಿಟ್ಟು ಇಲ್ಲಿ ಬರ್ತೀನಿ, ಇದರಿಂದ ಮಕ್ಕಳಿಗೆ ಅನ್ಯಾಯ ಆಗ್ತದೆ. ಅವ್ರು ಬಂದು ಎರಡು ದಿವಸ ಬಂದು ಎರಡು ದಿವಸ ಬಂದು ಹೋಗೋದು ಚಾರ್ಜ್ ಯಾರು ಕೊಡೋರು? ಮೇಷ್ಟ್ರು. ದಿನ ನಾಲ್ಕು ಐದು ಸಾವಿರ ರೂಪಾಯಿ ಹೋಗ್ತದೆ ರೀ ಮಂತ್ಲಿ.
ರೈಟ್.
ದಯಮಾಡಿ ಆ ಮೇಷ್ಟ್ರ ಮೇಲೆ ಕನಿಕರ ಇರಲಿ. ನೂರಕ್ಕೆ ನೂರು ಇದಕ್ಕೆ ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮಾನ್ಯ ಸಚಿವರು ನೂರಕ್ಕೆ ನೂರು ಮನ್ಸು ಮಾಡಿದ್ದಾರೆ ಸರ್. ಅದೇನೋ ಎಲ್ಲ ಅಡೆ ಅಡೆತಡೆ ಬರ್ತದೆ ಹೇಳ್ರಿ ನೋಡೋಣ, ಯಾವ್ದಾದ್ರು ತಡೆಗೋಡೆ ಕಟ್ಸೋದ್ರೆ ಕಟ್ಸ್ಬಿಡೋಣಂತೆ ನೋಡಿ ಮಾಡಿಬಿಡೋಣ.
ಡಾಕ್ಟರ್ ಸರ್ಜಿ,
ಹಾಂ, ಆಮೇಲೆ ಈಗ ನಾನು ಇನ್ನೊಂದು ಹೇಳ್ತೀನಿ ದಯವಿಟ್ಟು ಸರ್, ಇವ್ರಿಗೆ ಆಗಲಿಲ್ಲ ಒಂದು ಕಮಿಟಿ ಮಾಡಿ, ದಯವಿಟ್ಟು ಕಮಿಟಿ ಫಾರ್ಮ್ ಮಾಡಿ, ಇನ್ಕ್ಲೂಡಿಂಗ್ ಯಾರನ್ನ ಯಾರನ್ನಾರು ಹಾಕಿ ಒಂದು ಕಮಿಟಿ ಮಾಡಿ. ಆ ಕಮಿಟಿ ಮುಖಾಂತರ ಆ ಮುಂದೆ ತೀರ್ಮಾನ ಅಂತ ಅಧಿಕಾರಿ ಕುತ್ಕೊಳ್ಳಿ, ನಾವು ನಮ್ಗೆ ಗೊತ್ತಿದ್ದು ನಾವು ಹೇಳ್ತೀವಿ, ಆ ಕಮಿಟಿ ಮುಖಾಂತರ ತೀರ್ಮಾನ ಮಾಡೋಣಂತೆ. ದಯವಿಟ್ಟು ಅವ್ರನ್ನ ಬೀದಿ ಬರಕ್ ಬಿಡಬೇಡಿ ದಯವಿಟ್ಟು.
ಸಚಿವರು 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 ಮಧು ಉತ್ತರ ಹೇಳಿ ಉತ್ತರ. ಅದೇ ಮತ್ತೆ ಸುಮ್ಮ ಕೂತ್ಕೊಂಡಿಯಲ್ಲ, ಸುಮ್ಮ ಕೂತ್ಕೊಂಡಿಯಲ್ಲ, ಮಾತಾಡು.
ಒಬ್ರು ಮಾತ್ರ ಕೊಟ್ಟಿಲ್ಲ. ನೀವು ಅಲ್ಲ, ನೀವು ಕರಿತೀರಾ ಅಂತ ಅನ್ಕೊಂಡೆ, ಬರೀ ಆ ಕಡೆಗೆ ಕರಿತಾ ಇದ್ದೀರಿ.
ನೀ ನೀ ಕೈ ಎತ್ತಲಿಲ್ಲ, ಏನ್ ಮಾಡ್ಲಿ?
ನಾನು ಏನ್ ಮಾಡ್ಬೇಕು?
ಏ ರೂಲಿಂಗ್
ಮಾತಾಡು
ನಮ್ಮನ್ನು ನೋಡಿ,
ಪಾರ್ಟಿ ಕುತ್ಕೊಳ್ಳಪ್ಪ ನೀನು.
ಮಾತಾಡು, ಈಗ ಮಾತಾಡು ಸಾಕು.
ಅಲ್ಲ ನಮ್ಮನ್ನು ನೋಡಿ.
ಅಲ್ಲ, ಅವಂದ ಗೈಡೆನ್ಸ್ ಎಲ್ಲ ಅಲ್ಲಿ
ಇಲ್ಲ ಇಲ್ಲ, ನಾನೇನ್ ನಾನೇನ್ ಜಾಸ್ತಿ ಎಳಿಯಕ್ ಹೋಗಲ್ಲ. ಒಂದ್ ಮನೆ ಅಧ್ಯಕ್ಷರೇ, ಅವ್ರು ಯಾರೋ ಸಹಕಾರ ಸಂಘಗಳದು ಬ್ಯಾಂಕ್ಗಳದೆಲ್ಲ ಹೇಳಿದ್ರು ನಮ್ಮ ಭೋಜೇಗೌಡರು.
ಎಲ್ಲ ಒಂದೇ,
ಸಂಕನೂರವರು ತುಂಬಾ ಚೆನ್ನಾಗಿ ಹೇಳ್ಬಿಟ್ಟಿದ್ದಾರೆ ಈ ಇದ್ರ ಬಗ್ಗೆ.
ಎಲ್ಲ ಒಂದೇ ಅವರು.
ನಾನು ಎಳಿಯಕ್ ಹೋಗಲ್ಲ. ಇದನ್ನ ಸು ನಮ್ಮ ಮಧು ಬಂಗಾರಪ್ಪನವ್ರ ಮೇಲೆ ಬಾಳೆ ಬಹಳ ಆಸೆ ಇಟ್ಕೊಂಡು ನಮ್ಮ ಟೀಚರ್ಸ್ ಎಲ್ಲ ಈಗ ಸರಿಪಡಿಸ್ತಿರೋದು ನಿಜ ಹೇಳ್ತೀನಿ.
ಹ್ಮ್ ಡೂನ್ ಸ್ಕೂಲ್. ಮಧು ಈ ಕಡೆ ಮುಖ ಮಾಡಿ ನೀವು ಹುಷಾರ್.
ಯಾಕೆಂದ್ರೆ ಸಿ ಎಂ ಕೂಡ ಹೇಳಿದ್ರು, ಆ ಹುಷಾರು ಅಂತ ಹೇಳ್ತಾವ್ರೆ ಸರ್. ಮತ್ತೆ ಅಧ್ಯಕ್ಷರೇ ನೋಡಿ, ನನ್ನ ಹೆಸರನ್ನೇ ಬಿಟ್ಬಿಟ್ಟಾರೆ ಉತ್ತರದಲ್ಲಿ, ನನ್ನ ಹೆಸರೇ ಇಲ್ಲ. ಇದು ಯಾಕೆ ಹೇಳ್ತೀನಿ ಅಂತಂದ್ರೆ, ಎಲ್ಲೂ ಉದಾಹರಣೆ ಬೇಡ ಈ ಪ್ರಮೋಷನ್ದು. ಈ ಈ ನಮ್ಮ ಸಚಿವಾಲಯ ಇದೆಯಲ್ಲ, ನಮ್ಮ ನಮ್ಮ ಸಚಿವಾಲಯ, ಇಲ್ಲಿ ಅಟೆಂಡರ್ ಆಗಿ ಸೇರಿದವರು ಏನೇನು ಆಯ್ತವ್ರು ಹೇಳಿ, ನೀವೇ ಹೇಳಿ. ಇಲ್ಲೇ ತಾವೇ ಹೇಳಿ, ತಮಗೆ ಗೊತ್ತು, ನೀವೆಲ್ಲ ಸೈನ್ ಹೊಡಿತಾ ಬಿದ್ದಿದ್ದೀರಿ ಈಗ ಎಲ್ರಿಗೂ ಪ್ರಮೋಷನ್ ಕೊಟ್ಕೊಂಡು. ಇಲ್ಲಿ ಈ ಮೇ ಆ ಸಭಾಧ್ಯಕ್ಷ ಅಂದ್ರೆ ಪ್ರಮೋಷನ್ ಕೊಟ್ಟಿರೋದು ಕೇಳ್ತಾರೆ. ಪ್ರಮೋಷನ್ನ ಕೊಡ್ಲೇಬೇಕಲ್ಲ ಸರ್, ಆಸ್ ಪರ್ ರೂಲ್ಸು.
ಕೊಡ್ಬೇಕಲ್ಲ, ಯಾರಿಗೆ ಹೇಳ್ತೀವಿ?
ಅವ್ರು ಪ್ರಮೋಷನ್ ಕೊಡ್ತಾವ್ರ ಅವರು. ಆದ್ರೆ ನಾನು ಹೇಳೋದೇನು ಅಂತ, ಇಲ್ಲಿ ಪ್ರಮೋಷನ್ ಒಂದೇ ಒಂದು ಪ್ರಮೋಷನ್ ಜೀವನದಲ್ಲಿ ಒಂದೇ ಒಂದು ಪ್ರಮೋಷನ್ ತೆಗೆದುಕೊಂಡಂತ ತಪ್ಪಿಗೆ ಇವತ್ತು ಈ ರೀತಿ ಅನುಭವಿಸ್ತಾರೆ ಮನೆ ಸಚಿವರೇ. ದಯಮಾಡಿ ಇದನ್ನ ಸೆಟ್ರೇಟ್ ಮಾಡಿ. ಆರನೇ ವೇತನ ಆಯೋಗದಲ್ಲಿ ಮೊನ್ನೆ ಎಫ್ ಡಿನಲ್ಲಿ ಎಸ್ ಎಸ್ ಇದ್ರು, ನಮ್ಮ ಸಿ ಎಸ್ ಆಗಿದ್ರು ಸುಧಾಕರ್ ರಾವ್. ನಾವೇ ಹೋಗಿ ಭೇಟಿ ಮಾಡಿದ್ವಿ. ನಾವು ನಮ್ಮ ಸಂಘದವರೆಲ್ಲ ಒಂದು ನಾಲ್ಕೈದು ಬಾರಿ ಭೇಟಿ ಮಾಡಿ ಅವರೆಲ್ಲವೂ ಕೂಡ ಏನೇನಾಗಿದೆ, ಏನೇನು ಆಗಬೇಕು ಅಂತೆಲ್ಲ ಹೋಗಿ ನಾವೆಲ್ಲ ಅವ್ರಿಗೆ ಮನವರಿಕೆ ಮಾಡಿಕೊಟ್ವಿ. ಅವರು ಆರನೇ ವೇತನ ಆಯೋಗದಲ್ಲಿ ಅದನ್ನು ರೆಕಮೆಂಡ್ ಮಾಡಿದ್ರು. ಆದರೆ ಅವಾಗ ಸರ್ಕಾರ ಅದನ್ನ ಒಪ್ಕೊಂಡಿಲ್ಲ. ದಯಮಾಡಿ ಇದನ್ನ ಸರಿಪಡಿಸ್ಕೊಡ್ಬೇಕು, ಸರಿಪಡಿಸ್ಕೊಡ್. ನಾನು ಜಾಸ್ತಿ ಎಳೆಯಕ್ಕೆ ಹೋಗಲ್ಲ ಮನೆ ಅಧ್ಯಕ್ಷರೇ. ತಾವಿದ್ದೀರಿ, ನೀವೇ ಪ್ರಮೋಷನ್ ಕೊಡ್ತಾ ಇದ್ದೀರಿ, ಇಲ್ಲಿ ನೀವೇ ಸೈನ್ ಆಗ್ತಾ ಇದ್ದೀರಿ, ಅರ್ಥ ಆಯ್ತಲ್ಲ? ನಮ್ಮ ಟೀಚರ್ಸು ನಮ್ಮ ಟೀಚರ್ಸು ಒಂದೇ ಸಲಿ ಆ ಒಂದು ಬಡ್ತಿ ತಗೊಂಡು ಒಂದೇ ಒಂದು ತಪ್ಪಿಗೆ ಅನ್ಯಾಯ ಆಗ್ತಾ ಇದೆ.
ಅಯ್ಯೋ
ತಾವು ದಯಮಾಡಿ ತಮ್ಮ ಮುಖಾಂತರ ನಾನು ಸಚಿವರಲ್ಲಿ ಮನವಿ ಮಾಡ್ತೀನಿ.
ಅಲ್ಲ
ಇರ್ಲಿ, ಅಲ್ಲಲ್ಲ ಸತ್ಯ ಹೇಳಿದೀನಿ ಸ್ವಾಮಿ.
ಅಲ್ಲ, ಏನೋ ತಪ್ಪು ಮಾಡ್ದಾರ ಹಂಗೆ ಎದುರಿಸ್ತೀರಪ್ಪ ನೀನು.
ಇಲ್ಲ ಇಲ್ಲ ಹಂಗಿಲ್ಲ, ಅವು ಅಲ್ಲ ಅಲ್ಲ ಅವು
ಆಮೇಲೆ ನೀವು ಕೊಟ್ಟಿದ್ರಿ ಸ್ವಾಮಿ ಕೊಡಿ ಅಂತ ಕೇಳ, ಅದ್ಬಿಟ್ಟು ನೀವೇ ಕೊಡ್ತಾ ಕೊಟ್ಟಿದ್ದೀರಿ ಅಂತ ಹಿಂಗಂದ್ರೆ ಏನ್ ಅರ್ಥ ಅದು?
ಅಲ್ಲ ಪುಟ್ಟಣ್ಣ ಪುಟ್ಟಣ್ಣ
ಅಲ್ಲ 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 ಸ್ವಾಮಿ, ಹಂಗಂದ್ರೆ
ಏನ್ ಅರ್ಥ ಅದು?
ಇಪ್ಪತ್ತು
ಅಂದ್ರೆ ನಮ್ ಪರ ಹೇಳ್ತಾರೆ ಅಂತ ಅಲ್ಲ, ಹಂಗಂತ ಹೇಳಿದ್ರೆ ನಮ್ ಪರ ಹೇಳ್ತಾರೆ ಅಂತ ಅಷ್ಟೇ.
ವರ್ಷದಿಂದ ಕೇಳ್ತಾನೆ ಇದೀಯಾ? ಇಪ್ಪತ್ತು ಇಪ್ಪತ್ತು ವರ್ಷದಿಂದ ಪುಟ್ಟಣ್ಣ ಈ ವಿಷಯ ಕೇಳ್ತಾನೆ ಇದ್ದಾನೆ. ಅಟ್ಲೀಸ್ಟ್ ಕಂಡ್ಬಿಡದೆ ಇದೆ ಸರ್ಕಾರ.
ಪುಟ್ಟಣ್ಣ, ಸಭಾಪತಿಗಳೇನ್ ವಿರುದ್ಧ ಇದ್ದೀರಾ? ಏನ್ ಸಿ- ಪೂರ್ತಿ ಓಕೆ ಅಂದಂಗ್ ಮಾಡ್ಕೊಳ್ತಾ ಇದ್ದೀರಾ?
ಇಲ್ಲ ಇಲ್ಲ, ನಮ್ ಪರ ಇರ್ಲಿ ಅಂತ ಸರ್, ನಮ್ ಪರ ಮಾತಾಡ್ಲಿ ಅಂತ.
ಅಲ್ಲ, ಅವ್ರ ವಿರೋಧ ಇಲ್ಲಲ್ಲ.
ಏನೋ ಒಂದ್ ಮೇಲ್ಕುಂದ ಈಗ ಸಚಿವರೇನೋ ನಮ್ ಪರ ಅವ್ರೆ, ಅಲ್ಲೂ ನಮ್ ಪರ ಆಗ್ಬಿಟ್ರೆ ಏನೋ ನಮ್ ಟೀಚರ್ಗಳಿಗೆ ಒಂದ್ ಬಡ್ತಿ ತೆಗೆದುಕೊಂಡದಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಬಿಟ್ರೆ ಇನ್ನೇನಿಲ್ಲ.
ಶಿಕ್ಷಕರದ್ದು ಏನೇ ಬಂದ್ರು ಕೂಡ ಅವ್ರು ಯಾವತ್ತೂ ವಿರೋಧ ಇಲ್ಲ.
ದಯಮಾಡಿ ನಿಮ್ಮ ಮುಖಾಂತರ ನಾನು ಮನವಿ ಮಾಡ್ತೀನಿ ಸಚಿವರಲ್ಲಿ, ದಯವಿಟ್ಟು ಇದನ್ನ ಈ ಸಮಸ್ಯೆನ ಬಗೆಹರಿಸ್ಕೊಳ್ಳಿ, ಅವ್ರಿಗೆ ಅನುಕೂಲ ಮಾಡಿ.
ಸಚಿವರು.
ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಇದು ಕೂಡ ಸಮಸ್ಯೆ ಬಹಳ ವರ್ಷದಿಂದ ಎಲ್ಲ ಶಿಕ್ಷಕರು ಕೂಡ ಎಲ್ಲ ಸದಸ್ಯರ ಜೊತೆಗೆ ನೀವು ಕೂಡ ನಮಗೆ ಪತ್ರವನ್ನು ಬರೆದಿದ್ದೀರಿ, ಕರೆದು ಕೂಡ ಕೆಲವು ಹೇಳಿದಿರಿ. ನಾನು ಕೂಡ ಇಲಾಖೆಯವ್ರ ಜೊತೆಗೆ ಮಾತಾಡ್ತಕ್ಕಂಥದ್ದು. ಭೋಜೇಗೌಡರು ಇವಾಗ ಹೇಳಿರೋದು ನೀವು ಬರೀ ಪತ್ರದ ಮೂಲಕ ಅಲ್ಲ, ಕಾನೂನು ಮಾಡಿ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದೀರಿ. ಮತ್ತೆ ಸಿಕ್ಸ್ತ್ ಏನು ಪೇ ಏನಿದೆ ಅದಾದ್ಮೇಲೆ ಸರ್ಕಾರ ಆ ಸಂದರ್ಭದಲ್ಲಿ ಒಪ್ಪಲಿಲ್ಲ. ನಾನು ಅದಕ್ಕೆ ನಾನು ಹೆಚ್ಚು ಅದ್ರ ಬಗ್ಗೆ ನಾನು ವಿಸ್ತರಣೆ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ಎಲ್ಲ ಡೀಟೇಲ್ಸ್ ಕೂಡ ಗೊತ್ತಿರ್ತಕ್ಕಂಥದ್ದು ಎಲ್ಲರಿಗೂ ಕೂಡ.
ಏ ಬಸವರಾಜ್,
ನಾನು ಏನ್ ಮಾಡ್ತೀನಿ ಅಂದ್ರೆ ಒಂದು ಕಮಿಟಿಯನ್ನ ಕಾನ್ಸ್ಟಿಟ್ಯೂಟ್ ಮಾಡಿ ಒಂದು ಟೈಮ್ ಬೌಂಡ್ ಲಿಮಿಟ್ ಅಲ್ಲಿ ಟೈಮ್ ಲಿಮಿಟ್ ಅಲ್ಲಿ ಇದನ್ನ ತೀರ್ಮಾನವನ್ನ ತಗೊಳ್ತಕ್ಕಂಥದ್ದು.
ಇದು ರಾಜ್ಯಪಾಲರ ಬಜೆಟ್ನ ಮಾತಾಡ್ಲಿಕ್ಕೆ, ಬಜೆಟ್ನಲ್ಲಿ ಮಾತಾಡೋ ಲಿಸ್ಟ್
ಯಾಕೆಂದ್ರೆ ಇಲ್ಲಾಂದ್ರೆ ಏನಾಗ್ತದೆ, ಮತ್ತೆ ಸಭೆ ಬಂದಾಗ, ಮತ್ತೆ ಅಸೆಂಬ್ಲಿ ಬಂದಾಗ ಮತ್ತೆ ಈ ತರ ನೀವು ಹೋರಾಟಗಳನ್ನ, ಮತ್ತೆ ಅವರು ಬೀದಿಗೆ ಬಂದು ಹೋರಾಟ ಮಾಡ್ತಕ್ಕಂಥದ್ದು.
ತಕೊಂಡೋಗಿಲ್ಲ.
ಮತ್ತೆ ಆಂಧ್ರ ಪ್ರದೇಶದಲ್ಲಿ ನೀವು ಹೇಳಿದ್ರಿ, ಎ ಪಿ ಅಲ್ಲಿ ಏನೋ ಮಾಡಿದ್ರಿ, ನಾನು ತರ್ಸ್ಕೊಳ್ತೀನಿ, ಯಾಕೆಂದ್ರೆ ಮಾಹಿತಿಯನ್ನು ತರ್ಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ.
ಅಟ್ಲೀಸ್ಟ್
ಆ ತರ್ಸ್ಕೊಂಡು ಒಂದು ಕಮಿಟಿಯನ್ನ ಹೇಳಿ ಟೈಮ್ ಬೌಂಡ್ ಕೊಡ್ತೀನಿ ಅವರಿಗೆ, ಇಂಥ ಇಷ್ಟರೊಳಗೆ ನೀವು ಈ ತೀರ್ಮಾನವನ್ನ ತಗೊಳ್ಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ತೀರ್ಮಾನವನ್ನು ತಗೊಂಡು ಮತ್ತೆ ಸರ್ಕಾರದ ಮಟ್ಟದಲ್ಲಿ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಗಮನಕ್ಕೂ ತರಬೇಕಾಗ್ತದೆ.
ಇಲ್ಲಿ ರವಿ ಪೂರ್ಣ ಮುಗಿಲ್ಲ, ಅರ್ಧಕ್ಕೆ ನಿಂತ ರವಿ ಅರ್ಧಕ್ಕೆ ನಿಂತ
ಯಾಕೆಂದ್ರೆ ಸಮಸ್ಯೆ ಇವತ್ತಿಂದಲ್ಲ, ಇದು ಇದು ಬಹಳ ವರ್ಷದಿಂದನೂ ಕೂಡ ಕಾನೂನು ಈ ರೀತಿ ಮಾಡಿಬಿಟ್ಟಿದ್ದಾರೆ.
ನಾ ಮಾತಾಡ್ತೀನಿ.
ಈಗ ಕಿಮ್ಮನೆ ರತ್ನಾಕರ್ ಅವ್ರ ಹೆಸರು ಹೇಳಿದ್ರು, ಅದಾದ್ಮೇಲೆ ನಾಗೇಶ್ ಅವ್ರ ಹೆಸರು ಹೇಳಲೇ ಇಲ್ಲ ನೀವು. ಅಲ್ಲ, ಅಲ್ಲಿಂದನೂ ಇಲ್ಲಿವರೆಗೂ ಅಂದ್ರೆ ಎಲ್ಲಾರ್ದು ಹೆಸರು ಹೇಳಿದ್ರೆ ನಮಗೂ ಗೊತ್ತಾಗುತ್ತೆ ನಾವು ನೀವು ಒಂದೇ ಇದ್ರಲ್ಲಿ ಇದೀವಿ ಅಂತ. ಆದ್ರೆ ಕಮಿಟಿಯನ್ನು ಮಾಡಿ ಆದಷ್ಟು ಬೇಗ ಮಾಡ್ತಕ್ಕಂಥದ್ದು ನಿರ್ದೇಶನವನ್ನ ಮತ್ತೆ ಹಾ
ಪರಿಷತ್ ಸದಸ್ಯರು ಸರ್, ನಮ್ಮ ಸದಸ್ಯರನ್ನ ಕಮಿಟಿ ಮಾಡಿ.
ಅಲ್ಲ ನೋಡೋಣ ಅದ
ಅಲ್ಲ ನೋಡ್, ಅಲ್ಲ ಕಮಿಟಿ ನಾನು ಹೇಳೋದು ಅಧಿಕಾರಿಗಳು ಬೇಡ, ದಯಮಾಡಿ ನಮ್ಮ ಪರಿಷತ್ ಸದಸ್ಯರದ ಕಮಿಟಿ ಮಾಡಿ, ದಯಮಾಡಿ ದಯಮಾಡಿ ಮಾಡಿ. ಅದಾದ್ರೆ ಖಂಡಿತ ನೀವು ಟೈಮ್ ಲಿಮಿಟ್ ಟೈಮ್ ಫಿಕ್ಸ್ ಮಾಡಿ ಮೊನ್ನೆ ಸಭಾಪತಿಗಳ ಮುಖಾಂತರ ನಮ್ಮ ಕಮಿಟಿ ಮಾಡಿಸಿ.
ಅದು ನೋಡ್
ವಿಶ್ವಾಸ ಇದೆ, ಅಧಿಕಾರಿಗಳ ಹತ್ರ ಇದೇ ಉತ್ತರ ಸಿಕ್ಕೋದು.
ಅಲ್ಲ
ಹಾ,
ನಾವು ಒಂದು ಸಜೆಷನ್ ಕೊಡ್ತೀವಿ, ನಮ್ಮ ಸಜೆಷನ್ ಸ್ವೀಕಾರ ಮಾಡ್ತಾರ ಬಿಡ್ತಾರ ಅದು ಗೊತ್ತಿಲ್ಲ, ಬಟ್ ಸಜೆಷನ್ ಒಳಗೊಂಡಂತ ಅಧಿಕಾರಿಗಳು ಒಳಗೊಂಡಂತ ಸಮಿತಿಯನ್ನು ಮಾಡಿ ದಯಮಾಡಿ ಪ್ಲೀಸ್.
ಅಲ್ಲ ಅಲ್ಲ ನೀವು ಇಲ್ಲ, ಅದನ್ನ ಅದನ್ನು ತಗೊಳ್ತೀವಿ ಮಾನ್ಯ ಅಧ್ಯಕ್ಷ, ತಗೊಂಡು ಕಮಿಟಿ ಮಾಡಿ
ಎಸ್.
ಆಯ್ತು.
ಅದನ್ನ ಆದಷ್ಟು ಬೇಗ ಈ ಪರಿಹಾರವನ್ನು ಕೊಡ್ತಕ್ಕಂಥದ್ದನ್ನ ನಮ್ಮ ಸರ್ಕಾರದಿಂದ ಆದಷ್ಟು ಬೇಗ ನಾವು ಮಾಡ್ತೀವಿ ಮಾನ್ಯ ಅಧ್ಯಕ್ಷ.
ಅನಿಲ್.
ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.